ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ನೋಡಿ, ಜೀವನದಲ್ಲಿ ಇರುವಂತಹ ಕಷ್ಟಗಳನ್ನೆಲ್ಲ ಕಳ್ಕೋಬೇಕು, ನಾವು ಕೂಡ ಚೆನ್ನಾಗಿ ದುಡಿಬೇಕು. ಆಮೇಲೆ ಏನು ನಾವು ದುಡಿತೀವಲ್ವ, ಆ ದುಡಿದಿದ್ದೆಲ್ಲ ಸುಮ್ಮನೆ ಅನಾವಶ್ಯಕವಾಗಿ ಖರ್ಚಾಗ್ದಲೆ ಕೈಯಲ್ಲಿ ನಾವು ಸಹ ಒಂದು ನಾಲ್ಕು ಕಾಸು ಕೂಡಿಟ್ಕೋಬೇಕು, ಒಡವೆ ವಸ್ತ್ರ ಮಾಡಿಸ್ಕೋಬೇಕು, ಅಥವಾ ಒಂದು ಸ್ವಂತ ಮನೆ ಮಾಡ್ಕೋಬೇಕು. ನಮ್ಮ ಮಕ್ಕಳನ್ನು ಚೆನ್ನಾಗಿ ಒಂದು ಒಳ್ಳೆ ಹಾದಿನಲ್ಲಿ ಬೆಳೆಸಿ ಸಮಾಜದಲ್ಲಿ ಒಳ್ಳೆ ಗೌರವಯುತವಾದಂತಹ ಜೀವನ ನಮ್ಮ ಮಕ್ಕಳು ನಡೆಸಬೇಕು ಅನ್ನುವಂತಹ ಆಸೆ ಎಲ್ಲ ತಂದೆ ತಾಯಿಗಳಿಗೂ ಕೂಡ ಇದ್ದೇ ಇರುತ್ತೆ. ಕೆಲವೊಬ್ಬರನ್ನ ನೋಡಿದಾಗ ಹೊರಗಿನಿಂದ ಅವ್ರ ಬದುಕು ಎಷ್ಟು ಸುಂದರ ಅಂತ ಹೇಳಿ ನಮಗೆ ಅನಿಸುತ್ತೆ. ಅಂದರೆ ಭಗವಂತ ಎಲ್ಲವನ್ನು ಕೊಟ್ಟಿರ್ತಾನೆ ಅವರಿಗೆ. ಇನ್ನು ಅದೇ ಒಬ್ಬೊಬ್ಬರನ್ನ ನೋಡಿದಾಗ ಬಹಳ ದುಸ್ತರವಾದಂತಹ ಬದುಕನ್ನು ಸಾಗಿಸ್ತಿರ್ತಾರೆ. ಯಾಕೆ ಹೀಗೆ? ನೋಡಿ, ಯಾರೊಬ್ಬರ ಜೀವನವೇ ಆಗಲಿ ಅಥವಾ ಈಗ ಅವ್ರು ಏನು ಬದುಕ್ತಾ ಇರ್ತಾರಲ್ಲ ಆ ಬದುಕುವಂತಹ ಬದುಕೇ ಆಗಲಿ, ಅವರ ಪೂರ್ವಾರ್ಜಿತ ಕರ್ಮಫಲ, ಹಿಂದಿನ ಜನ್ಮಗಳಲ್ಲಿ ಅವರು ಏನು ಪುಣ್ಯಫಲವನ್ನು ಸಂಪಾದನೆ ಮಾಡಿರ್ತಾರೆ ಅಥವಾ ಕರ್ಮಫಲಗಳನ್ನು ಸಂಪಾದನೆ ಮಾಡಿರ್ತಾರೆ, ಅದರಂತೆ ಈ ಒಂದು ಜೀವನ, ಈ ಜನ್ಮದ ಒಂದು ಜೀವನ ನಡ್ಕೊತಾ ಹೋಗ್ತಾ ಇರುತ್ತೆ. ಜೊತೆಯಲ್ಲಿ ಹಾಗಾದರೆ ಏನು ನಾವು ಕರ್ಮ ಮಾಡಿರ್ತೀವಿ ಅದರಂತೆಯೇ ಈ ಬದುಕು ನಡೆಯುವಂತಹದ್ದ, ಅಥವಾ ನಾವು ಯಾವುದರಿಂದನೂ ಅದನ್ನು ನಾವು ಬದಲಾಯಿಸ್ಕೊಳ್ಳೋದಕ್ಕೆ ಆಗೋದೇ ಇಲ್ವಾ, ನಾವು ನಾಲ್ವರಂತೆ ಆಗದೇ ಆಗೋದಕ್ಕಾಗದೇ ಇಲ್ವಾ ಅಂತಂದಾಗ ಖಂಡಿತ ಸಾಧ್ಯ. ಮನೆ ಹೆಣ್ಮಕ್ಳು ಯಾವ ರೀತಿಯಲ್ಲಿ ದೈವ ಕಾರ್ಯಗಳನ್ನು ನಾವು ನಡೆಸ್ಕೊಂಡು ಹೋಗ್ತೀವಿ ಅನ್ನುವಂತಹದ್ದು ಕೂಡ ಒಂದು ಮನೆಯ ಒಂದು ನೆಮ್ಮದಿ ಇರಬಹುದು ಅಥವಾ ಹಣಕಾಸಿನ ಪರಿಸ್ಥಿತಿ ಇರಬಹುದು, ಅದ್ರ ಮೇಲೂ ಪರಿಣಾಮ ಬೀರುತ್ತೆ. ಜೊತೆಯಲ್ಲಿ ಇನ್ನೊಂದು ಮುಖ್ಯವಾಗಿ ಅವರ ಮನೆಯ ಮನೆ ದೇವರುಗಳೇನಿರ್ತಾವಲ್ವ, ಮತ್ತು ಅವರು ಯಾವ ದೇವರನ್ನು ನಂಬಿರ್ತಾರೆ ಆ ದೇವರುಗಳ ಆಶೀರ್ವಾದನೂ ಕೂಡ ಒಂದು ಮನೆ ನಡ್ಕೊಂಡು ಹೋಗೋದ್ರ ಮೇಲೆ ಬಹಳ ಪರಿಣಾಮ ಬೀರುತ್ತೆ. ಈಗ ನಾವು ರಾಯರನ್ನ ನಂಬಿದ್ದೀವಿ, ಬಿಡದೆ ರಾಯರನ್ನ ನಂಬಿಕೊಂಡು ಅವರ ಸೇವೆಯನ್ನು ನಾವು ಮಾಡ್ತಾ ಇದ್ದೀವಿ ಅಂತಂದರೆ ಎಷ್ಟೋ ಕಷ್ಟಗಳು ಅನಗತ್ಯವಾಗಿ ಮನೆಗೆ ಅಥವಾ ನಮಗೆ ಬಂದು ಒದಗುವಂತಹದ್ದನ್ನು ರಾಯರು ಕಳೀತಾರೆ. ಅದೇ ರೀತಿ ನಾವು ಸರಿಯಾದಂತಹ ರೀತಿಯಲ್ಲಿ ಮನೆ ದೇವರ ಕಾರ್ಯಗಳು ಸರಿಯಾಗಿ ವಾರ ಮಾಡುವಂತಹದ್ದು, ಆಗಾಗ್ಗೆ ಮನೆ ದೇವರಿಗೆ ಹೋಗಿ ಬರುವಂತಹದ್ದು, ಇದೆಲ್ಲ ಮಾಡಿ ಮನೆ ದೇವರು ನಮ್ಮ ಮೇಲೆ ಒಂದು ಒಳ್ಳೆ ಕೃಪಾ ಕಟಾಕ್ಷವನ್ನು ಹೊಂದಿದ್ರೂ ಕೂಡ ಆ ಮನೆಗೆ ಹೆಚ್ಚಿನ ತೊಂದರೆಗಳು ಏನೂ ಆಗದಲ್ಲೇ ಇರೋ ರೀತಿ ನಡ್ಕೊತ ಹೋಗ್ತಾ ಇರುತ್ತೆ. ಅದೇ ನೀವು ಸರಿಯಾಗಿ ಮನೆ ದೇವರ ಕಾರ್ಯಗಳನ್ನು ಮಾಡಿಲ್ಲ ಅಂತಂದಾಗ ಬೇರೆ ಯಾವುದೇ ದೇವರನ್ನು ಮಾಡಿದ್ರೂ ನಿಮ್ಗೆ ಅಷ್ಟು ಏಳಿಗೆ ಇರೋದಿಲ್ಲ, ಯಾವುದ್ರಲ್ಲೂ ಕೈ ಬಾಯಿ ಹತ್ತೋದಿಲ್ಲ, ತುಂಬ ಕಷ್ಟ. ಎಷ್ಟೇ ದುಡಿದ್ರೂ ಕೈಯಲ್ಲಿ ಹಣ ನಿಲ್ಲಲ್ಲ, ಮಕ್ಕಳು ಓದಲ್ಲ, ಬರೆಯಲ್ಲ, ಹೇಳಿದ ಮಾತು ಕೇಳಲ್ಲ, ಅಥವಾ ಮನೆಯಲ್ಲಿ ಅಸಹಜವಾದಂತಹ ಸಾವುಗಳು, ತುಂಬ ಕಷ್ಟಗಳು. ಮನೆ ದೇವರ ಕೋಪಕ್ಕೆ ಯಾರೂ ಗುರಿಯಾಗಬಾರ್ದು. ವಾರಗಳನ್ನು ನಿಮ್ಮ ಇಚ್ಛೆಗೆ ತಕ್ಕಂತೆ ಬದಲಾಯಿಸ್ಕೊಳ್ಬೇಡಿ. ಹಿಂದಿನಿಂದ ನಿಮ್ಮ ಪೂರ್ವಜರು ಹೇಗೆ ಮಾಡ್ಕೊಂಡು ಬಂದಿದ್ರೋ, ಯಾವತ್ತು ಮಾಡ್ಕೊಂಡು ಬಂದಿದ್ರೋ ಆ ರೀತಿ ಮನೆ ದೇವರುಗಳ ವಾರವನ್ನು ತೂಗಿಸ್ಕೊಂಡು ಹೋಗಿ. ನಾವು ಜೀವನದಲ್ಲಿ ನಾವು ಅಂದ್ಕೊಂಡಂತೆ ಬದುಕಬೇಕು ಅಂದರೆ ಎಲ್ರಿಗೂ ಸಹ ಆಸೆ ಆಕಾಂಕ್ಷೆ ಇದ್ದೇ ಇರುತ್ತಲ್ವ. ನಾವು ಸಮಾಜದಲ್ಲಿ ಹೀಗೆ ಇರಬೇಕು ಅಥವಾ ನಮ್ಮನ್ನು ಕೀಳಾಗಿ ನೋಡುವಂತಹವರ ದೃಷ್ಟಿನಲ್ಲಿ ನಾವು ಒಳ್ಳೆ ಥರದಲ್ಲಿ ಬದುಕಬೇಕು ಅನ್ನೋವಂತಹ ಇಚ್ಛೆ ಎಲ್ಲರಿಗೂ ಇದ್ದೇ ಇರುತ್ತೆ. ನೀವು ರಾಯರ ಭಕ್ತರಾಗಿದ್ದರೆ ರಾಯರ ಸೇವೆಯನ್ನು ನಾನು ಹೇಳೋ ರೀತಿಯಲ್ಲಿ ಮಾಡ್ಕೊಂಡು ಹೋಗಿ, ಖಂಡಿತ ನಿಮಗೆ ಜೀವನದಲ್ಲಿ ಒಳಿತನ್ನು ಕಾಣ್ತೀರ. ರಾಯರ ಸೇವೆನ ನೀವು ಅಂದರೆ ನಾನು ಹೇಳ್ತಾ ಇರುವಂತಹದ್ದು, ನೀವು ಲೈಫಲ್ಲಿ ಏನಾದರೂ ಒಂದು ಸಾಧನೆ ಮಾಡಿಕೊಂಡು ನಾಲ್ವರಂತೆ ನಾವು ಆಗಬೇಕು. ಈಗ ಬಹಳ ಕಷ್ಟದಲ್ಲಿದ್ದೀರ, ಒಂದು ಒಳ್ಳೆ ಥರದಲ್ಲಿ ಆರ್ಥಿಕವಾಗೇ ಇರಬಹುದು ಅಥವಾ ಮನೆಯಲ್ಲಿ ಕಷ್ಟ ಇದ್ದರೆ ಆ ಒಂದು ನೆಮ್ಮದಿಯುತವಾದಂತಹ ಜೀವನ ನಿಮಗೆ ಬೇಕು ಅಂತಂದರೆ ರಾಯರ ಸೇವೆಯನ್ನು ನೀವು ಏನು ಮಾಡಬೇಕು, ನಿಮ್ಮ ಪ್ರತಿನಿತ್ಯದ ಕೆಲಸಗಳು ಹೇಗಿರುತ್ತೆ ಅದರ ಒಂದು ಭಾಗವಾಗಿ ರಾಯರ ಸೇವೆಯನ್ನು ನೀವು ನಿಮ್ಮಲ್ಲಿ ಕರಗತ ಮಾಡ್ಕೋಬೇಕು. ರಾಯರ ಪೂಜೆ, ರಾಯರು ಅಂತಂದ ತಕ್ಷಣ ನೀವೇನು ಮಾಡ್ತೀರಾ, ಅದನ್ನು ಗುರುವಾರಕ್ಕೆ ಸೀಮಿತ ಮಾಡ್ಕೋತೀರಾ. ರಾಘವೇಂದ್ರ ಸ್ವಾಮಿ ಅಂತಂದರೆ ಅವರ ವಾರ ಗುರುವಾರ, ಅವತ್ತೊಂದು ದಿವಸ ಅವರನ್ನು ಸ್ಮರಿಸ್ಬಿಟ್ರೆ ಆಗೋದಿಲ್ಲ. ಪ್ರತಿನಿತ್ಯ ನೀವೇನು ಮಾಡಬೇಕು, ರಾಯರ ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿ ಒಂದು ಕಸವನ್ನು ಗುಡಿಸಿ, ಒಂದು ನೆಲವನ್ನು ಒರೆಸಿ, ಹೆಣ್ಮಕ್ಳು ಅಂತಂದರೆ ಒಂದು ಸ್ನಾನ ಮಾಡ್ಕೊಳ್ಳೇಬೇಕು ಪ್ರತಿನಿತ್ಯ. ಅದು ಒಂದು ನಾವು ನೀಟಾಗಿರುವಂತಹದ್ದು ಕೂಡ ಆಗುತ್ತೆ. ಯಾವಾಗ ನಮ್ಮನ್ನು ನಾವು ಕ್ಲೀನಾಗಿ ಇಟ್ಕೋತೀವಿ ಆಗಲೇ ಅರ್ಧ ಒಂದು ಪಾಸಿಟಿವ್ ವೈಬ್ಸ್ ಅನ್ನುವಂತಹದ್ದು ನಮ್ಮಲ್ಲಿ ಬರುವಂತಹದ್ದು. ನೀವು ಸ್ನಾನ ಮಾಡ್ದಲ್ಲೇ ಹನ್ನೆರಡು ಒಂದು ಗಂಟೆವರೆಗೂ ಇದ್ದು ನೋಡಿ, ಸ್ನಾನ ಮಾಡ್ಕೊಳ್ಳಿ ಬೆಳಗ್ಗೆ ಎದ್ದ ತಕ್ಷಣ, ಎರಡರ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ.
ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ಮೊದಲು ನೆಲ ಒರೆಸ್ಬೇಕು. ಈಗ ಹೊರಗಡೆ ಎಲ್ಲೆಲ್ಲೋ ಓಡಾಡ್ಕೊಂಡು ಬಂದಿರ್ತಾರೆ, ಮನೆ ಗಂಡಸರು ಮಕ್ಕಳು ಎಂತೆಂಥ ಜಾಗಕ್ಕೆ ಹೋಗಿರ್ತಾರೋ ಆ ಜಾಗಗಳಿಗೆಲ್ಲ ಹೋಗಿ ಬಂದಂತಹ ಒಂದು ನೆಗೆಟಿವ್ ವೈಬ್ಸು ಮನೆ ಒಳಗಡೆ ಬಂದಿರುತ್ತೆ. ನಾವು ಆ ನೆಲವನ್ನು ನೀಟಾಗಿ ಒರೆಸ್ಕೊಳ್ಳೋದ್ರಿಂದಲೇ ಮನೆಯಲ್ಲಿ ನಡೆಯುವಂತಹ ಎಷ್ಟೋ ಕಿರಿಕಿರಿಗಳು ಕಡಿಮೆ ಆಗೋಗುತ್ತೆ. ಹತ್ತು ನಿಮಿಷ ಒಂದು ಕಾಲು ಗಂಟೆ ತುಂಬ ದೊಡ್ಡದಿತ್ತ ಅಟ್ಲೀಸ್ಟ್ ಅಡುಗೆ ಮನೆ ಹಾಲ್ನಾದರೂ ಡೈಲಿ ಒರೆಸುವಂತಹ ಅಭ್ಯಾಸ ಮಾಡ್ಕೊಳ್ಳಿ. ಆ ಒರೆಸ್ಕೊಂಡಾದ್ಮೇಲೆ ಸ್ನಾನ ಮಾಡಿರುವಂಥವ್ರು ನೀವೇನು ನೀವೇ ಹಚ್ಚಿ ಅಥವಾ ಹೆಣ್ಮಕ್ಳು ಅಂತ ಹೇಳೋದಿಲ್ಲ. ಒಂದು ದಿನ ನೀವು ಹಚ್ಚಿದ್ರೆ ಇನ್ನೊಂದು ದಿನ ಮನೆ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ರಿಗೂ ಸಹ ದೀಪ ಹಚ್ಚುವಂತಹದ್ದನ್ನು ಅಭ್ಯಾಸ ಮಾಡಿ. ಹೇಗೋ ಮನೆಯಲ್ಲಿ ಯಾರೋ ಒಂದು ದೀಪ ಅಂತೇಳಿ ಹಚ್ಚಿದ್ರೆ ನಿಮ್ಮ ಮನೆಗೆ ಒದಗುವಂತಹ ಎಷ್ಟೋ ತೊಂದರೆಗಳನ್ನು ಅದು ಕಳೆಯುತ್ತೆ. ಇನ್ನು ನಾನು ರಾಯರ ಪೂಜೆ ವಿಚಾರವಾಗಿ ಮಾತಾಡ್ತಾ ಇದ್ದೆ. ರಾಯರ ಪೂಜೆಯನ್ನು ನಿಮ್ಮ ಬದುಕಿನ ಹಾಸುಹೊಕ್ಕಾಗಿ ಮಾಡ್ಕೊಳ್ಳಿ. ರಾಯರು ಅಂತಂದರೆ ಗುರುವಾರಕ್ಕೆ ಸೀಮಿತ ಮಾಡ್ಕೋಬೇಡಿ. ನೀವೇನು ಮಾಡಬೇಕು, ಪ್ರತಿನಿತ್ಯ ನಾನು ಹೇಳಿದೆ ಅಲ್ವಾ, ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ರಾಯರ ಫೋಟೋವನ್ನು ಪ್ರತಿನಿತ್ಯ ಒರೆಸುವಂತಹ ಅಗತ್ಯ ಇಲ್ಲ. ನೀವು ಹೇಗೆ ದೇವ್ರ ಮನೆಯಲ್ಲಿ ಎಲ್ಲ ದೇವ್ರ ಫೋಟೋಗಳಿಗೆ ಹೂ ತೆಗೆದು ದೇವ್ರ ಮನೆ ಒಂದು ಸರ್ತಿ ಕ್ಲೀನಾಗಿ ಒರೆಸ್ಕೋಬೇಕು. ಒದ್ದೆ ಬಟ್ಟೆನಲ್ಲಿ ಹೂ ಎಲ್ಲ ತಕ್ಕೊಳ್ಳಿ. ಒಂದೊಂದು ಹೂ ನಿಮಗೇನು ದೇವ್ರ ಶಕ್ತಿ ಕೊಟ್ಟಿದ್ದಾನೋ ಆ ಹೂವನ್ನು ದೇವರ ಫೋಟೋಗಳಿಗೆ ಏರಿಸ್ಬಿಟ್ಟು ದೇವ್ರ ಮನೆಯಲ್ಲಿ ಏನು ದೀಪ ಹಚ್ತೀರೋ ಹಾಗೆ ರಾಯರ ಮುಂದೆ ಕೂಡ ಪ್ರತಿನಿತ್ಯ ಎರಡು ದೀಪಗಳನ್ನು ಹಚ್ಚುವಂತಹದ್ದನ್ನು ಅಭ್ಯಾಸ ಮಾಡಿ. ಆಯಿತಾ? ದೀಪವನ್ನು ಹಚ್ಚಿಬಿಟ್ಟು ಏನು ಮಾಡಬೇಕು, ರಾಯರಿಗೆ ನಿಮ್ಮ ಮನೆಯಲ್ಲಿ ಏನಿರುತ್ತೆ ಪ್ರೀತಿಯಿಂದ ಒಂದು ನೈವೇದ್ಯವನ್ನು ಅರ್ಪಿಸುವಂತಹದ್ದನ್ನು ಮಾಡಬೇಕು. ಏನು ನೈವೇದ್ಯ ಅಂದರೆ ಪ್ರತಿನಿತ್ಯ ಒಲೆ ಮೇಲೆ ಬೇಯಿಸಿದ್ದಂತಹದ್ದನ್ನೇ ನಾವು ರಾಯರಿಗೆ ನೈವೇದ್ಯವಾಗಿ ಇಡಬೇಕಾ? ನೋಡಿ, ಒಂದನ್ನು ಅರ್ಥ ಮಾಡ್ಕೊಳ್ಳಿ, ರಾಯರ ಪೂಜೆಯನ್ನು ತೀರಾ ನೀವು ಬಹಳ ದೂರದಿಂದ ಕಲ್ಪನೆ ಮಾಡ್ಕೋಬಾರ್ದು. ಅಂದರೆ ರಾಯರು ಅಂತಂದರೆ ದೇವರು, ನಾವು ಮನುಷ್ಯರು ಅನ್ನುವಂತಹ ಒಂದು ಭಾವನೆಯನ್ನು ಬಿಟ್ಟು ರಾಯರನ್ನು ನಮ್ಮಲ್ಲಿ ಒಬ್ಬರಾಗಿ ಬಹಳ ಪ್ರೀತಿಯಿಂದ ಕಾಣಿ. ಅವರು ಇವತ್ತಿಗೂ ಕೂಡ ಮಾನವ ದೇಹಧಾರಿಯಾಗಿ ಬೃಂದಾವನದಲ್ಲಿದ್ದಾರೆ. ಅವರು ಕೂಡ ನಮ್ಮಂತೆ ಆಹಾರವನ್ನು ಸ್ವೀಕಾರ ಇವತ್ತು ಬೃಂದಾವನದಲ್ಲಿ ಮಾಡ್ತಾರೆ. ಹಾಗಾಗಿ ನೀವು ಪ್ರೀತಿಯಿಂದ ಒಂದು ನೈವೇದ್ಯ ರಾಯರಿಗಿಟ್ಟು ಅವರು ಅದನ್ನು ಸ್ವೀಕಾರ ಮಾಡಿದ್ರೆ ನಿಮ್ಮ ಎಷ್ಟೋ ಜನ್ಮಾಂತರದ ಕಷ್ಟಗಳು ಕಳೆದೋಗುತ್ತೆ. ಮನೆಯಲ್ಲಿ ಕೆಂಪು ಕಲ್ಸಕ್ಕರೆ ತಂದಿಟ್ಕೊಳ್ಳಿ. ನೀವೊಂದು ನಲ್ವತ್ತು ರೂಪಾಯಿ ಕೊಟ್ಟರೆ ಕಾಲು ಕೆ ಜಿ ಕೆಂಪು ಕಲ್ಸಕ್ಕರೆ ಕೊಡ್ತಾರೆ. ಸ್ವಲ್ಪ ಅದನ್ನು ಪೌಡರ್ ಸ್ವಲ್ಪ ಸ್ವಲ್ಪ ಪುಡಿ ಮಾಡಿಟ್ಕೊಂಡು ಒಂದೆರಡು ಪೀಸ್ ರಾಯರಿಗೆ ನೈವೇದ್ಯ ಅರ್ಪಣೆ ಮಾಡುವಂತಹದ್ದು. ಕೇವಲ ಇದು ರಾಯರ ಪೂಜೆಗೆ ಅಂತಲೇ ಅಲ್ಲ, ನಾವು ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡಿದಾಗ ಮನೆಯಲ್ಲಿ ಸ್ವಲ್ಪ ಒಂದು ಸ್ಪೂನ್ ಸಕ್ಕರೆನಾದರೂ ಕೂಡ ದೇವರ ಮನೆಯಲ್ಲಿ ಇಡಬೇಕಂತೆ. ಹಾಗೆ ಪೂಜೆ ಮಾಡಬಾರ್ದು.
ಹೀಗಾಗಿ ರಾಯರಿಗೆ ನೀವು ಸ್ವಲ್ಪ ಏನಾದರೂ ನೈವೇದ್ಯ ಇಟ್ಟು, ನನ್ನ ಹಿಂದಿನ ವಿಡಿಯೋಸಲ್ಲಿ ನೋಡಿದ್ರೆ ರಾಯರಿಗೆ ಏನೇನೆಲ್ಲ ನೈವೇದ್ಯಗಳನ್ನು ಅರ್ಪಣೆ ಮಾಡಬಹುದು ಅಂತಲೇ ಒಂದು ವಿಡಿಯೋ ಮಾಡಿದ್ದೀನಿ. ಬೇಕಂತಂದರೆ ಅದ್ರ ನೆಕ್ಸ್ಟ್ ವಿಡಿಯೋಸಲ್ಲಿ ನಾನು ಹೇಳ್ತೀನಿ ರಾಯರಿಗೆ ಏನೇನೆಲ್ಲ ಇಡ್ಬೋದು. ನೀವು ಕಲ್ಸಕ್ಕರೆ ಇಡಬಹುದು ರಾಯರಿಗೆ, ಅಥವಾ ನಿಮ್ಮ ಮನೆಯಲ್ಲಿ ಏನು ಹಣ್ಣುಗಳಿರುತ್ತೆ, ಒಂದು ಬಾಳೆಹಣ್ಣಿದ್ರೆ ಒಂದು ಬಾಳೆಹಣ್ಣು ನೈವೇದ್ಯ ತೋರಿಸಿ, ಇಲ್ಲ ಡ್ರೈ ಫ್ರೂಟ್ಸ್ಗಳಿಡಿ ರಾಯರಿಗೆ, ಬಹಳ ಒಳ್ಳೆಯದು. ಮನೆಯಲ್ಲಿ ಡ್ರೈ ಫ್ರೂಟ್ಸ್ ಇದ್ದರೆ ಡ್ರೈ ಫ್ರೂಟ್ಸ್ ಇಡಬಹುದು, ಅಥವಾ ಹಾಲು ಕಾಯಿಸಿ ಅದಕ್ಕೆ ಬೆಲ್ಲವನ್ನು ಹಾಕಿ ರಾಯರಿಗೆ ಅರ್ಪಣೆ ಮಾಡಬಹುದು. ಇದು ದಿನನಿತ್ಯ ಇಡುವಂತಹ ನೈವೇದ್ಯಗಳು. ಇವೆಲ್ಲವನ್ನು ರಾಯರಿಗೆ ಅರ್ಪಣೆ ಮಾಡಬಹುದು. ಇಲ್ಲ ಒಣ ಕೊಬ್ಬರಿ ಇರುತ್ತಲ್ಲ, ಆ ಕೊಬ್ಬರಿ ತುರಿಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಇಡುವಂತಹದ್ದು ಕೂಡ ರಾಯರಿಗೆ ಒಂದು ಶ್ರೇಷ್ಠವಾದಂತಹ ನೈವೇದ್ಯ. ಗುರುವಾರ ಅಂತಂದಾಗ ಸ್ವಲ್ಪ ವಿಶೇಷವಾಗಿ ಮಾಡಬಹುದು. ಇದು ಪ್ರತಿನಿತ್ಯ ನೀವು ರಾಯರ ಪೂಜೆಯನ್ನು ಈ ರೀತಿ ಮಾಡ್ಕೊತ ಹೋದಾಗ ನೈವೇದ್ಯವನ್ನು ಇಟ್ಬಿಟ್ಟು, ಈಗ ರಾಯರ ಮುಂದೆ ದೀಪ ಹಚ್ತೀರಾ, ಊದ್ಗಡ್ಡಿ ಬೆಳಗ್ತೀರಾ, ಬೆಳಗಿದ್ದಾದ್ಮೇಲೆ ನೀವೇನು ಮಾಡಬೇಕು, ಸ್ವಲ್ಪ ನೈವೇದ್ಯ ಇಟ್ಬಿಟ್ಟು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಪ್ರತಿನಿತ್ಯ ನೂರ ಎಂಟು ಬಾರಿ ಟೈಮ್ ಇದ್ದರೆ ಸಮಯ ನೋಡ್ಕೊಳ್ಳಿ. ಏಕೆ ಅಂತಂದರೆ ಹೋಗುವಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ನಾವು ದೇವ್ರ ಮನೆಯಲ್ಲೇ ಕೂತಿದ್ರೂ ನಡೆಯೋದಿಲ್ಲ. ಬೇಗ ಎದ್ದು ಸಮಯ ಇತ್ತು ಅಂತಂದರೆ ಎಲ್ಲವನ್ನೂ ಮಾಡಿ. ಸಮಯ ಇರಲಿಲ್ಲ ಅಂತಂದರೆ ಒಂದು ಇಪ್ಪತ್ತೊಂದು ಬಾರಿನೋ ಇಲ್ಲ ನಲವತ್ತೆಂಟು ಬಾರಿನೋ ಹೇಳ್ಕೋಬೇಕು. ಸಮಯ ಇದ್ದರೆ ಒಂದು ನೂರ ಎಂಟು ಬಾರಿ ಹೇಳ್ಕೊಳ್ಳುವಂತಹದ್ದನ್ನು ಮಾಡಬಹುದು. ಮನೆಯಲ್ಲಿ ನಾನ್ ವೆಜ್ ಮಾಡಿದ ದಿವಸ ರಾಯರ ಮುಂದೆ ದೀಪವನ್ನು ಹಚ್ಚಲಿಕ್ಕೆ ಹೋಗಬೇಡಿ ನೀವು ಯಾವತ್ತೇ ಆಗಲಿ. ಇನ್ನೊಂದು ನನಗೆ ಇತ್ತೀಚೆಗೆ ಕಮೆಂಟಲ್ಲಿ ಬಹಳ ಒಂದು ಕೇಳುವಂತಹ ಪ್ರಶ್ನೆ ಅಂತಂದರೆ, ನಾವು ನಾನ್ ವೆಜ್ ತಿಂದು ಎಷ್ಟು ದಿವಸಕ್ಕೆ ರಾಯರ ಪೂಜೆಯನ್ನು ಮಾಡಬಹುದು? ನಾನ್ ವೆಜ್ ತಿಂದಂತಹ ದಿವಸ ನೀವೇನೇ ತಲೆಗೆ ಸ್ನಾನ ಮಾಡಿಕೊಂಡ್ರು ದೇವರ ಮನೆಗೆ ಹೋಗೋದು, ರಾಯರಿಗೆ ಸಂಬಂಧಿಸಿದಂತಹ ವಸ್ತುಗಳನ್ನು ಮುಟ್ಟೋದು ಮಾಡಲಿಕ್ಕೆ ಬರೋದಿಲ್ಲ. ಅದರ ಮಾರನೇ ಬೆಳಗ್ಗೆ ನೀವು ಸ್ವಲ್ಪ ಗಂಜಿ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ಅದರ ನೆಕ್ಸ್ಟ್ ಡೇನೆ, ಅಂದರೆ ಇವತ್ತೇನಾದರೂ ತಿಂದಿದ್ರೆ ಅದರ ಮಾರನೇ ದಿವಸದಿಂದಾನೇ ನೀವು ಪೂಜೆಯನ್ನು ಮಾಡ್ಕೋಬಹುದು, ತೊಂದರೆ ಇಲ್ಲ. ಆದರೆ ಆದಷ್ಟು ಗುರುವಾರ ನೀವು ಪೂಜೆ ವಿಶೇಷವಾಗಿ ರಾಯರ ಪೂಜೆ ಮಾಡ್ತೀವಲ್ವ, ಹಾಗಾಗಿ ಬುಧವಾರ ತಿನ್ಲಿಕ್ಕೆ ಹೋಗಬೇಡಿ, ಬುಧವಾರ ತಿನ್ಲಿಕ್ಕೆ ಹೋಗಬೇಡಿ. ಅದರ ನೆಕ್ಸ್ಟ್ ಡೇನೇ ರಾಯರ ಪೂಜೆ ಮಾಡುವಂತಹದ್ದು ಅಷ್ಟು ಸೂಕ್ತ ಅಲ್ಲ. ಇನ್ನು ಆದಷ್ಟು ಬೇಗ ನಿಮಗೆ ಕಷ್ಟಗಳು ಕಲಿ ಕಳಿಬೇಕು, ರಾಯರು ಶೀಘ್ರವಾಗಿ ನಿಮಗೆ ಫಲಗಳನ್ನು ಕರುಣಿಸ್ಬೇಕು, ನಿಮಗೆ ಒಲಿಬೇಕು ಅಂತಂದರೆ ಗುರುವಾರ ಗುರುವಾರ ಏನಿದೆ ಅವತ್ತಿನ ದಿವಸ ರಾಯರ ಪೂಜೆಯನ್ನು ಆಡಂಬರವಾಗಿ ಮಾಡೋದಕ್ಕಿಂತ ವಿಧಿವತ್ತಾಗಿ ಮಾಡುವಂತಹದ್ದನ್ನು ಕಲೀರಿ. ರಾಯರ ಪೂಜೆಯನ್ನು ಹೀಗೆ ಮಾಡಬೇಕು ಅಥವಾ ಈಗಾದ ಮೇಲೆ ಹೀಗೆ ಮಾಡಬೇಕು ಅಂತ ಹೇಳಿ ರಾಯರ ಒಂದು ಹಾದಿಯನ್ನು ಹಾಕ್ಕೊಟ್ಟಿದ್ದಾರೆ. ನಾವು ಅದನ್ನು ಫಾಲೋ ಮಾಡಿದಾಗ ಬಹಳ ಬೇಗ ಫಲಗಳನ್ನು ಕಾಣಬಹುದು. ಬಹಳಷ್ಟು ಜನಕ್ಕೆ ಈಗಾಗಲೇ ಫಲ ದೊರೆತಿದೆ. ನಾನು ಗುರುವಾರದ ಹೊತ್ತು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಹೇಳಿ ಏನು ಹೇಳ್ಕೊಡ್ತೀನಲ್ವ, ಅದರಂತೆ ಮಾಡಿ ಫಲಗಳನ್ನು ಕಂಡಂತಹವರು ಬಹಳ ಜನ.
ಒಂದು ವಿಡಿಯೋ ಹಾಕಿದ್ದೀನಿ, ಶೀಘ್ರ ಫಲ ಬೇಕು ಅಂತಂದರೆ ಗುರುವಾರ ಯಾವ ರೀತಿ ಪೂಜೆ ಮಾಡಬೇಕು ಅಂತಂದು. ಹತ್ತತ್ರ ಒಂದು ಲಕ್ಷ ವ್ಯೂಸ್ ತನಕ ಹೋಗ್ತಿದೆ ಆ ವಿಡಿಯೋ. ನೀವು ಒಂದು ಸರ್ತಿ ನೋಡಿ ಗುರುವಾರದ ನಿಮ್ಮ ಪೂಜೆ ಹೇಗಿರಬೇಕು ಅಂತಂದು ಆ ವಿಡಿಯೋನಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಸಿಗುತ್ತೆ. ಅದರಂತೆ ಫಾಲೋ ಮಾಡ್ಕೊಳ್ಳಿ. ಅದರ ಜೊತೆಯಲ್ಲಿ ನೀವು ಶ್ರೀಹರಿಯ ಸ್ಮರಣೆಯನ್ನು ಮಾಡುವಂತಹದ್ದನ್ನು ಮರೆಯಬಾರ್ದು. ಏಕೆಂದರೆ ರಾಯರು ಆರಾಧಿಸುವಂತಹ ಶ್ರೀಮನ್ನಾರಾಯಣನನ್ನು ನಾವು ಸ್ಮರಿಸ್ದಲೇ ಯಾವುದೇ ಪೂಜೆ ಮಾಡಿದ್ರೂ ಕೂಡ ಅಷ್ಟಾಗಿ ರಾಯರಿಗೆ ಸಲ್ಲೋದಿಲ್ಲ. ನಾನು ಪ್ರತಿ ಗುರುವಾರದ ಪೂಜೆನಲ್ಲಿ ಈ ಸ್ಟೆಪ್ಪನ್ನು ಹೇಳಿಕೊಟ್ಟೆ ನಿಮಗೆ ಮುಂದೆ ಹೋಗುವಂತಹದ್ದು. ಯಾವತ್ತೇ ಆಗಲಿ ರಾಯರನ್ನು ನೆನೆಯೋದಕ್ಕಿಂತ ಮುಂಚೆ ಶ್ರೀಹರಿಯನ್ನು ಸ್ಮರಣೆ ಮಾಡುವಂತಹದ್ದನ್ನು ಮಾಡಿ, ಆದಷ್ಟು ಬೇಗ ರಾಯರು ನಿಮಗೆ ಒಲಿತಾರೆ. ಇನ್ನು ಏಕಾದಶಿಯ ದಿವಸಗಳಲ್ಲಿ ರಾಯರ ಸಲುವಾಗಿ ಮತ್ತು ಶ್ರೀಹರಿಯ ಸಲುವಾಗಿ ಉಪವಾಸ ಮಾಡುವಂತಹದ್ದನ್ನು ಮಾಡಬೇಕು. ಏಕಾದಶಿ ಪೂಜೆ ಅಂತಂದಾಗಲೂ ಕೂಡ ಕೇವಲ ರಾಯರ ಪೂಜೆಯನ್ನು ಮಾತ್ರ ಮಾಡದೆ ಅವತ್ತೂ ಕೂಡ ನಾವು ಶ್ರೀಹರಿಯನ್ನು ಸ್ಮರಿಸಿ ಅವರನ್ನೂ ಪೂಜಿಸಿದ್ರೆ, ಇದು ನೋಡಿ ಒಂದು ದಿವಸದ್ದಲ್ಲ, ಇವತ್ತು ಪೂಜೆ ಮಾಡಿದ ತಕ್ಷಣ ನಾಳೆ ಎಲ್ಲವೂ ಸಹ ನಿಮ್ಮ ಮನೆಯ ಕಷ್ಟಗಳು ನಿವಾರಣೆ ಆಗೋದಿಲ್ಲ. ರಾಯರ ಮೇಲೆ ನಂಬಿಕೆ ಇಟ್ಟು ದಿನೇ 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 ಒಂದೊಂದು ಹೆಜ್ಜೆಯನ್ನು ಅವರ ಎಡೆಗೆ ನಾವು ಸಾಗಿಸ್ತಾ ಹೋಗಬೇಕು. ಬಹಳಷ್ಟು ದೂರ ಇರುತ್ತೆ ನಮಗೂ ರಾಯರಿಗೂ ಅಂತರ. ಏಕೆಂದರೆ ನೋಡಿದಾಗ ನಮ್ಮಲ್ಲಿ ಒಬ್ಬರಾಗಿ ರಾಯರು ಕಂಡರೂ ಕೂಡ ಅಪಾರವಾದಂತಹ ಅವರ ಬಗ್ಗೆ ತಿಳ್ಕೊಳ್ಬೇಕಾಗಿರುವಂತಹದ್ದು ಸಾಗರದಷ್ಟು. ಬಹಳಷ್ಟು ಪರೀಕ್ಷೆಗಳನ್ನು ಒಡ್ತಾರೆ ಮಕ್ಕಳಿಗೆ. ತಂದೆ ತಾಯಿಯಷ್ಟೇ ಪ್ರೀತಿಯನ್ನು ತೋರಿಸಿದ್ರೂ ಕೂಡ ನಮ್ಮನ್ನು ಪುಟವಿಟ್ಟ ಚಿನ್ನದ ಹಾಗೆ ಈ ಭವಸಾಗರದಲ್ಲಿ ತೇಲ್ಸೋದಕ್ಕೋಸ್ಕರ ತುಂಬ ಪರೀಕ್ಷೆಗಳನ್ನು ಕೊಡ್ತಾರೆ. ನಾವು ಅದೆಲ್ಲ ಗೆಲ್ಲಬೇಕು. ಅದೆಲ್ಲವನ್ನು ಗೆದ್ದ ಮೇಲೆ ನಾವು ರಾಯರನ್ನು ಗೆಲ್ಲಲಿಕ್ಕೆ ಸಾಧ್ಯ. ಆ ಪರೀಕ್ಷೆಗಳು ನಾನಾ ಥರದಲ್ಲಿರುತ್ತೆ. ಅವೆಲ್ಲವನ್ನು ನಾವು ಗೆಲ್ಲುವಂತಹದ್ದನ್ನು ಒಂದು ತಾಳ್ಮೆ ಕಲಿತಾಗ, ರಾಯರ ಮೇಲೆ ನಂಬಿಕೆ ಬಿಡದಿದ್ದಾಗ, ಎಡೆಬಿಡದೆ ಅವರನ್ನು ಸ್ಮರಿಸ್ತಾ ಪೂಜಿಸ್ತಾ ಸೇವೆ ಮಾಡ್ತಾ ಹೋದಾಗ ಬಹಳ ಬೇಗ ರಾಯರು ಒಲಿತಾರೆ. ಅದರ ಜೊತೆಯಲ್ಲಿ ಕೇವಲ ಮಾಡಬಾರದ್ದೆಲ್ಲ ಮಾಡಿಬಿಟ್ಟು ರಾಯರ ಪೂಜೆಯನ್ನು ಮಾಡಿಬಿಟ್ರೆ ಖಂಡಿತ ಒಳ್ಳೆಯದಾಗೋದಿಲ್ಲ. ನಮ್ಮ ಮನಸ್ಸಿನಲ್ಲಿ ಒಬ್ಬರಿಗೆ ಕೆಟ್ಟದ್ದನ್ನು ಬಯಸದೇ ಇರುವಂತಹದ್ದು, ಕೆಟ್ಟ ಕೆಲಸ ಯಾವುದು ಅಂತ ಹೇಳಿ ಮನುಷ್ಯರಾದವ್ರಿಗೆ ಗೊತ್ತಾಗೇ ಆಗುತ್ತೆ. ನಾವು ಮಾಡುವಾಗ ನಮ್ಮಲ್ಲಿ ಒಂದು ಮನಸ್ಸಾಕ್ಷಿ ಇರುತ್ತೆ, ಯಾವುದು ಕೆಟ್ಟದ್ದು ಅಂತ ಹೇಳಿ ನಮ್ಗೆ ಅರಿವಾಗುತ್ತೆ. ಅಂತಹ ಕೆಟ್ಟ ಕೆಲಸ ಮಾಡ್ದಲೇ ಇರುವಂತಹದ್ದು, ಪರರ ವಸ್ತುಗಳಿಗೆ ಆಸೆ ಪಡ್ದಲೇ ಇರುವಂತಹದ್ದು, ನಮ್ಮಂತೆ ಇನ್ನೊಬ್ಬರು ಅನ್ನುವಂತಹ ಒಂದು ಭಾವನೆಯನ್ನು ಇಟ್ಕೊಂಡು ಎಲ್ರಿಗೂ ಒಳ್ಳೆಯದನ್ನು ಬಯಸಿ. ಏಕೆಂದರೆ ಯಾರೇ ನಿಮಗೆ ಕೆಟ್ಟದ್ದು ಮಾಡಲಿ, ಒಂದು ಸಾರ್ತಿ ನಾವು ರಾಯರಿಗೆ ಮೊರೆ ಬಿದ್ವಿ ಅಂತಂದರೆ ನಿಮ್ಮ ಒಂದು ಜೀವನದ ಪ್ರತಿ ಆಗು ಹೋಗುಗಳ ಮೇಲೆ ರಾಯರು ಕಣ್ಣಿಟ್ಟಿರ್ತಾರೆ. ನಿಮ್ಮ ಜೀವನದಲ್ಲಿ ಯಾರೇ ಆಟ ಆಡ್ಲಿಕ್ಕೆ ಬಂದರೂ ಪ್ರತಿಯೊಂದನ್ನು ರಾಯರು ನೋಡ್ತಾ ಇರ್ತಾರೆ. ಆ ಸಮಯ ಅನ್ನುವಂತಹದ್ದನ್ನು ಬಂದಾಗ ಅವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು ರಾಯರು ಖಂಡಿತ ಕೊಡ್ತಾರೆ. ನಾವು ಯಾವುದನ್ನು ಹೀಯಾಳಿಸಿ ಸಣ್ಣವರಾಗೋದು ಬೇಡ.
ಅಥವಾ ಬಾಯಲ್ಲಿ ಆಡಿ ನಾವು ಕೆಟ್ಟವರು ಅನ್ನಿಸ್ಕೊಳ್ಳೋದು ಬೇಡ. ಎಲ್ಲವನ್ನೂ ರಾಯರಿಗೆ ಸಮರ್ಪಣೆ ಮಾಡಿಬಿಡೋಣ. ನಾವು ರಾಯರು ಹಾಕ್ಕೊಂಡಂತಹ ಒಂದು ಒಳ್ಳೆತನದ ಹಾದಿಯಲ್ಲಿ ಸಾಗ್ತಾ ಹೋಗೋಣ. ಖಂಡಿತವಾಗಿ ಒಳ್ಳೆ ದಾರಿನಲ್ಲಿ ನಡೀತಾ ಹೋದರೆ ಇಂದಲ್ಲ ನಾಳೆ ರಾಯರು ಕೈ ಹಿಡ್ದೇ ಹಿಡಿತಾರೆ ಅನ್ನುವಂತಹ ಒಂದು ನಂಬಿಕೆ ನಮ್ಮಲ್ಲಿರಬೇಕು. ಇವತ್ತಿನ ಈ ವಿಚಾರದೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ. ರಾಯರು ಒಳ್ಳೇದು ಮಾಡಲಿ.